ಆತ್ಮೀಯ ವೀಕ್ಷಕರಿಗೆಲ್ಲ ಬೈ ಟು ಸೆಲ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ 3 BHK fully furnished ಫ್ಲ್ಯಾಟನ್ನು ನಿಮ್ಮ ಮುಂದೆ ತಂದಿದ್ದೇವೆ. ವೀಕ್ಷಕರೇ, ಇದೇ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿರ್ತೇವೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಓಕೆ, ನಾವು ಮನೆಯ ಒಳಗೆ ಎಂಟ್ರಿ ಆಗ್ತಿದ್ದಂತೆ ಮೇನ್ ಡೋರ್ ಏನಿದೆ, ಇದು ನಾರ್ತ್ ಈಸ್ಟ್ ಫೇಸಲ್ಲಿ ಇರುವಂಥದ್ದು. ಮನೆಯ ಒಳಗೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಅತ್ಯಂತ ಸುಂದರವಾದಂತಹ living area plus beautiful interior work design ಕೂಡ ನಾವು ನೋಡ್ತೇವೆ. 1400 square feet 3 BHK ಇದಾಗಿದ್ದು, ಈ ಒಂದು ಫ್ಲ್ಯಾಟಲ್ಲಿ ನಾವು living area, bedroom, kitchen, dining area, utility area, guest bathroom ಪ್ರತಿಯೊಂದನ್ನು ಕೂಡ ನೋಡ್ತೇವೆ. ಓಕೆ, ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಕೂಡ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ತುಂಬಾ ಸುಂದರವಾದಂತಹ ಬೆಡ್ರೂಮ್ ಇದಾಗಿರ್ತದೆ. ಹಾಗೆ ಮನೆಯನ್ನು ಕೂಡ ತುಂಬಾ ನೀಟಾಗಿ ಮೇಂಟೈನ್ ಕೂಡ ಮಾಡಲಾಗಿದೆ. ಈ ಒಂದು ಬೆಡ್ರೂಮಲ್ಲಿ cot with bed, fan, light, beautiful design wardrobe, attached washroom ಪ್ರತಿಯೊಂದನ್ನು ಕೂಡ ನಾವು ನೋಡ್ತಾ ಹೋಗ್ತೇವೆ. ನೀವು ಯಾರಾದರೂ ಸಿಟಿ ನಿಯರಲ್ಲಿ ಫ್ಲ್ಯಾಟನ್ನು ಬೈ ಮಾಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಅಂಥವರಿಗೆ ಈ ಒಂದು flat ಹೇಳಿ ಮಾಡಿಸಿದಂತಿದೆ. ಸಪೋಸ್ ನೀವೇನಾದರೂ ಈ ಒಂದು ಫ್ಲ್ಯಾಟನ್ನು ಬೈ ಮಾಡಿ ರೆಂಟ್ ಅಥವಾ ಲೀಸ್ಗೆ ಕೊಟ್ಟರೆ ನೀವು ಒಂದು ಒಳ್ಳೆಯ ಇನ್ಕಮನ್ನು ಕೂಡ ಪಡಿಬಹುದು. ಓಕೆ, ಈ ಬೆಡ್ರೂಮ್ನ ಅಟ್ಯಾಚ್ಡ್ ವಾಶ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ಕೂಡ ನಾವು ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಒಂದು ವಾಶ್ರೂಮ್ನಲ್ಲಿ design tiles, ventilator window, wash basin ಹಾಗೆ western commode, hot water connection ಪ್ರತಿಯೊಂದನ್ನು ಕೂಡ ನಾವು ನೋಡ್ತೇವೆ. ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಇಲ್ಲಿ ಡೈನಿಂಗ್ ಏರಿಯಾ ಕಾಣಿಸ್ತದೆ. ಸೊ ಇದರ ಪಕ್ಕದಲ್ಲೇ ಕಾಮನ್ ವಾಶ್ ಬೇಷನ್ ಕೂಡ ಪ್ರೊವೈಡ್ ಮಾಡಲಾಗಿದೆ. ನೆಕ್ಸ್ಟ್ ಡೈನಿಂಗ್ ಏರಿಯಾ ಪಕ್ಕ ಸ್ಟ್ರೈಟಲ್ಲಿ ನಮಗೆ ಕಿಚನ್ ಕೂಡ ಕಾಣಿಸ್ತದೆ. ಈ ಒಂದು ಕಿಚನ್ ಕಂಪ್ಲೀಟ್ ಮಾಡ್ಯುಲರ್ ಕಿಚನ್ ಆಗಿರ್ತದೆ. ಸೊ ನೋಡ್ಬೋದು, ಪ್ರತಿಯೊಂದು ಕ್ಯಾಬಿನೆಟ್ ಸಿಸ್ಟಮನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಲಾಗಿದೆ. ಕಂಪ್ಲೀಟ್ ಕಿಚನ್ ಡಬಲ್ ಕಲರ್ ಕಾಂಬಿನೇಷನಲ್ಲಿ ಇರೋದ್ರಿಂದ ಇದು ಕೂಡ ಒಂದು ಅಟ್ರ್ಯಾಕ್ಟ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಕಿಚನಲ್ಲಿ ಕ್ಯಾಬಿನೆಟ್ ಸಿಸ್ಟಮ್ ಫೆಸಿಲಿಟಿ ಇರಬೇಕು ಅನ್ನುವ ಆಸೆ ಇರ್ತದೆ. ಎಸ್ಪೆಷಲಿ ವುಮೆನ್ಸಿಗೆ ತುಂಬಾ ಇಂಟ್ರೆಸ್ಟ್ ಇರ್ತದೆ ಕಿಚನ್ ಅಂದರೆ. ಸೊ ಅದರಲ್ಲಿ ಕೂಡ ಈ ರೀತಿಯಾಗಿ ತುಂಬಾ ನೀಟಾಗಿ ಕ್ಯಾಬಿನೆಟ್ಸ್ ಎಲ್ಲ ಇತ್ತು ಅಂತಲೇ ಡೆಫಿನೆಟ್ಲಿ ಲೈಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದು ಮನೆಯಲ್ಲಿ ಕೂಡ ಈಗ ಆಲ್ಮೋಸ್ಟು ಕನ್ಸ್ಟ್ರಕ್ಟ್ ಮಾಡುವಂತಹ ಮನೆಗಳಲ್ಲಿ ಅಥವಾ ಫ್ಲ್ಯಾಟ್ಗಳಲ್ಲಿ ಇದೇ ರೀತಿಯಾಗಿ ಮಾಡ್ತಾರೆ. ಇದೊಂದು ಟ್ರೆಂಡ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಕಿಚನ್ ಪಕ್ಕದಲ್ಲೇ ಯುಟಿಲಿಟಿ ಏರಿಯಾ ಕೂಡ ನಾವು ನೋಡ್ತೇವೆ. ಅಫ್ಕೋರ್ಸ್ ಎಲ್ಲರ ಮನೆಯಲ್ಲೂ ವಾಷಿಂಗ್ ಮಿಷಿನ್ ಈಗ ಇದ್ದೇ ಇರ್ತದೆ. ಸೊ ವಾಷಿಂಗ್ ಮಿಷಿನನ್ನು ಪ್ರೊವಿಷನ್ ಮಾಡಲಿಕ್ಕೆ ಇಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಪಾಯಿಂಟನ್ನು ಕೂಡ ಮಾಡಿದ್ದಾರೆ. ಆ್ಯಂಡ್ ಇಲ್ಲೇ ನೀವು ಒಂದು ಕ್ಲಾತ್ ಡ್ರೈಯರ್ ರ್ಯಾಕನ್ನು ಇಟ್ಕೊಂಡು ಬಟ್ಟೆಗಳನ್ನು ಕೂಡ ಒಣಗಿಸ್ಕೊಳ್ಬೋದು. Because ನೀವು ನೋಡ್ಬೋದು, ರೈಟ್ ಸೈಡಲ್ಲಿ ಒಂದು ಸ್ಲೈಡಿಂಗ್ ವಿಂಡೋ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ಆಪೋಸಿಟಲ್ಲಿ ತುಂಬಾ ಓಪನ್ ಸ್ಪೇಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಹಾಗೆ ಇದನ್ನು ನೀವು ಬಾಲ್ಕನಿ ಟೈಪಲ್ಲಿ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಈ ಫ್ಲ್ಯಾಟಲ್ಲಿ ನಾವು ಟೋಟಲಾಗಿ 3 ಬೆಡ್ರೂಮ್ಗಳನ್ನು ನೋಡ್ತೇವೆ. 2 ಬೆಡ್ರೂಮ್ಗಳು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿದ್ದರೆ, ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆಯೇ ಇನ್ನೊಂದು ಗೆಸ್ಟ್ ಬಾತ್ರೂಮನ್ನು ಕೂಡ ನಾವು ಸೆಪ್ರೇಟಾಗಿ ನೋಡ್ತೇವೆ. ಜೊತೆಗೆ ಈ ಫ್ಲ್ಯಾಟಲ್ಲಿ ನಾವು ಆಲ್ಮೋಸ್ಟ್ ಪ್ರೀಮಿಯಂ ಕ್ವಾಲಿಟಿ ಐಟಮ್ಸ್ಗಳು ಹಾಗೆಯೇ ಒಳ್ಳೆಯ ಕ್ವಾಲಿಟಿಯ ಫರ್ನಿಚರ್ಗಳನ್ನು ನಾವು ನೋಡ್ತೇವೆ. ಈ ಫ್ಲ್ಯಾಟಲ್ಲಿ lift facility, car parking, kids play area ಕೂಡ ಇರ್ತದೆ. ಹಾಗೆಯೇ ಈ ಒಂದು flat ಥರ್ಡ್ ಫ್ಲೋರ್ನಲ್ಲಿ ಇರುವಂತಹ flat ಆಗಿರ್ತದೆ. ಫೈನಲಿ ಹೇಳೋದಾದರೆ, ಸಿಟಿ ನಿಯರಲ್ಲಿ ಇರುವಂತಹ ಕ್ವಾಲಿಟಿ ಮೆಟೀರಿಯಲ್ಸ್ ಆ್ಯಂಡ್ ಫರ್ನಿಚರ್ಗಳನ್ನೆಲ್ಲ ಒಳಗೊಂಡಂತಹ ಇದೊಂದು 3 BHK furnished flat worth ಅಂತಲೇ ಹೇಳ್ಬೋದು. ಎನಿವೇಸ್, ಈ flat ಇರುವಂತಹ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ kulashekara near kudupu temple. Next ಈ ಫ್ಲ್ಯಾಟನ್ನು ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 60 ಲ್ಯಾಕ್ ಹೇಳ್ತಾರೆ. ಯಾರಿಗಾದರೂ ಈ ಒಂದು 3 BHK fully furnished ಫ್ಲ್ಯಾಟನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ಕೂಡ ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.